ಹಾಯ್, ಹಲೋ, ನಮಸ್ಕಾರ. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಒಂದು ಕಡೆ ಖುಷಿ ಆದ್ರೆ ಇನ್ನೊಂದು ಕಡೆ ದುಃಖ. RCB cup ಗೆದ್ದ ಒಂದು ಕೆಲವೇ ಕ್ಷಣಗಳಲ್ಲಿ ಆ ಒಂದು ಖುಷಿಯನ್ನ ನಾವೆಲ್ಲ ಕಳ್ಕೊಳ್ಬೇಕಾಯ್ತು. ರಾಯಲ್ ಚಾಲೆಂಜರ್ಸ್ Bengaluru ತಂಡ ಬರೋಬ್ಬರಿ 17 ವರ್ಷಗಳ ಬಳಿಕ IPL ಟ್ರೋಫಿಯನ್ನ ಗೆಲ್ಲುತ್ತೆ. ಆ ಒಂದು ಟ್ರೋಫಿ ಗೆದ್ದ ಒಂದು ಖುಷಿ ಏನಿದೆ ಕೆಲವು ಕ್ಷಣ ಮಾತ್ರ ಇತ್ತು. ಬರೋಬ್ಬರಿ 18 ವರ್ಷಗಳ ಬಳಿಕ ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ ಅಂತ ಅಭಿಮಾನಿಗಳು ಸಾರಿ ಸಾರಿ ಹೇಳ್ತಾ ಇದ್ರು. ಆ ಕಪ್ ಗೆದ್ದ ಒಂದು ಖುಷಿ ಒಂದು ದಿನವೂ ಸಹ ಇರೋಕೆ ಆಗ್ಲಿಲ್ಲ. ಕಪ್ ಗೆದ್ದ ಕೆಲವೇ ಗಂಟೆಗಳಲ್ಲಿ ಒಂದು ದೊಡ್ಡ ದುರಂತವೇ ಸಂಭವಿಸಿತು. ಆ ಒಂದು ದೊಡ್ಡ ದುರಂತ ಪ್ರತಿ ವರ್ಷವೂ ಸಹ RCB ಅಭಿಮಾನಿಗಳು ಸಹ ನೆನಪು ಮಾಡ್ಕೊಳ್ಬೇಕಾದಂತಹ ಒಂದು ಪರಿಸ್ಥಿತಿ, ಇಕ್ಕಟ್ಟಿನ ಪರಿಸ್ಥಿತಿಗೆ ನಾವಿವತ್ತು ಇದೀವಿ ಅಂತಾನೆ ಹೇಳ್ತೀನಿ. ಈ ಒಂದು ಸಂಭ್ರಮಾಚರಣೆ ಏನಿದೆ, ಟ್ರೋಫಿ ಗೆದ್ದಂತಹ ಒಂದು ಸಂಭ್ರಮಾಚರಣೆಯನ್ನ ಅಭಿಮಾನಿಗಳ ಜೊತೆಗೆ ಆಚರಿಸ್ಕೊಳ್ಬೇಕು ಅಂತ RCB ತಂಡ Bengaluru ಇಗೆ ಬರುತ್ತೆ. ಬಂದಂತಹ ಸಂದರ್ಭದಲ್ಲಿ ಆಸೆ ಪಟ್ಟಂತೆ Bengaluru ಇಗೂ ಬರ್ತಾರೆ, ಅದ್ದೂರಿ ಸ್ವಾಗತವೂ ಆಗುತ್ತೆ. ವಿಧಾನಸೌಧದ ಬೃಹತ್ ಮೆಟ್ಟಿಲುಗಳ ಮೇಲೆ ರಾಜ್ಯ ಸರ್ಕಾರದ ವತಿಯಿಂದ ಒಂದು ಸನ್ಮಾನ ಕಾರ್ಯಕ್ರಮವೂ ಆಗುತ್ತೆ. ಆ ಒಂದು ಸನ್ಮಾನ ಕಾರ್ಯಕ್ರಮದ ಅಂದ್ರೆ ವಿಧಾನಸೌಧದ ಮುಂದೆ ಸುತ್ತಮುತ್ತ ಜಾಗ ಏನಿದೆ ಅಂದ್ರೆ ಹೈಕೋರ್ಟ್ ಮುಂಭಾಗದಿಂದ ವಿಧಾನಸೌಧದ ಬಹುಮಹಡಿ ಮೆಟ್ಟಿಲುಗಳ ಮೇಲೆವರೆಗೂ ಸಹ ಜನಸಾಗರವೇ ಹರಿದಿರುತ್ತೆ. ಅಭಿಮಾನಿಗಳ ಒಂದು ಖುಷಿಗೆ ಎಲ್ಲೇನೆ ಇರಲ್ಲ. ಆದ್ರೆ ಕೆಲವೇ ಗಂಟೆಗಳಲ್ಲಿ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಅಪಾರ ಸಂಖ್ಯೆಯಲ್ಲಿ ನೆರೆದಂತಹ ಒಂದು ಅಭಿಮಾನಿಗಳ ಒಂದು ಖುಷಿಯ ಎಲ್ಲೆ ಮೀರಿ ಒಂದು ದುರ್ಘಟನೆಯೇ ಸಹ ನಡೆಯುತ್ತೆ. ಅಭಿಮಾನಿಗಳನ್ನ ನಿಯಂತ್ರಿಸಕ್ಕೆ ಆಗದೆ ಪೊಲೀಸರು ಸಾಕಷ್ಟು ಹರಸಾಹಸ ಪಡ್ತಾರೆ. ಲಾಠಿ ಚಾರ್ಜ್ ಮಾಡುವಂತ ಒಂದು ಪರಿಸ್ಥಿತಿ ಸಹ ಎದುರಾಗುತ್ತೆ. ಏನು ವಿಧಾನಸೌಧದಿಂದ ಚಿನ್ನಸ್ವಾಮಿ ಕ್ರೀಡಾಂಗಣದ ಸಮೀಪ ಬರ್ತಾ ಇದ್ದಂತೆ, ಏನು RCB ತಂಡದ ಆಟಗಾರರು ಬರ್ತಾ ಇದ್ದಂತೆ ಅಭಿಮಾನಿಗಳ ಒಂದು ಉತ್ಸಾಹ ಹರಸಾಹಸ ಹೆಚ್ಚಾಗುತ್ತೆ. ಈ ಒಂದು ಕಾಲ್ತುಳಿತದಲ್ಲಿ ಆ ಒಂದು ಸಂದರ್ಭದಲ್ಲಿ ಚಿನ್ನಸ್ವಾಮಿ ಕ್ರೀಡಾಂಗಣದ ಮುಂಭಾಗದಲ್ಲಿ ನಡೆದಂತ ಒಂದು ಘಟನೆಯಲ್ಲಿ 11 ಜೀವಗಳು ಬಲಿಯಾಗುತ್ತೆ, ಅಮಾಯಕ ಜೀವಗಳು. ಇನ್ನು 20ರಿಂದ 25 ವರ್ಷದ ಒಂದು ಯುವಕರು ಯುವತಿಯರು ಸಹ ಈ ಒಂದು ಸಂಭ್ರಮಾಚರಣೆಯಲ್ಲಿ ಕಾಲ್ತುಳಿತದಿಂದ ಸಾವನ್ನಪ್ತಾರೆ. ಈ ಒಂದು ಸುದ್ದಿ ಇಡೀ ದೇಶಾದ್ಯಂತ ಭಾರಿ ಚರ್ಚೆಗೆ ಗ್ರಾಸವಾಗುತ್ತೆ. ಅದಲ್ಲದೆ ರಾಜ್ಯ ಸರ್ಕಾರದ ವಿರುದ್ಧ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಏನು ಇಡೀ ರಾಜ್ಯದ ಜನತೆ ಇರ್ಬೋದು, ಅದಲ್ಲದೆ ಟ್ರೋಲರ್ಸ್ಗಳಿರ್ಬೋದು, ಅದಲ್ಲದೆ ವಿಪಕ್ಷ ನಾಯಕರು ಸಹ ಸಿದ್ದರಾಮಯ್ಯನವರ ವಿರುದ್ಧ, ಸಿದ್ದರಾಮಯ್ಯನವರ ಸರ್ಕಾರದ ವಿರುದ್ಧ, ಅವರ ಒಂದು ಅವ್ಯವಸ್ಥೆ ವಿರುದ್ಧ ಧ್ವನಿಯನ್ನ ಎತ್ತಾರೆ. ಈ ಒಂದು ಸಿದ್ದರಾಮಯ್ಯನವರ ಈ ಒಂದು ಘಟನೆ ಬಗ್ಗೆ ಒಂದು ದೊಡ್ಡ ಹೇಳಿಕೆಯನ್ನು ನೀಡ್ತಾರೆ. ಅಂದ್ರೆ Bengaluru ಇನ ಐಕಾನಿಕ್ ಕ್ರೀಡಾಂಗಣ ಏನಿದೆ, ಚಿನ್ನಸ್ವಾಮಿ ಕ್ರೀಡಾಂಗಣ ಏನಿದೆ, ಅದನ್ನ ಬೇರೆಡೆಗೆ ಸ್ಥಳಾಂತರಿಸಬೇಕು ಅನ್ನುವಂತ ನಿಟ್ಟಿನಲ್ಲೂ ಸಹ ಚಿಂತನೆ ಇದೆ ಎನ್ನುವಂತ ನಿಟ್ಟಿನಲ್ಲಿ ಸಹ ಒಂದು ಹೇಳಿಕೆ ಈಗಾಗಲೇ ಸಾಕಷ್ಟು ಚರ್ಚೆಗೆ ಒಳಗಾಗಿರುವಂತದ್ದು. ಅಂದ್ರೆ ನಗರದ ಒಂದು ಹೃದಯ ಭಾಗದಲ್ಲಿರುವಂತಹ ಒಂದು ಚಿನ್ನಸ್ವಾಮಿ ಕ್ರೀಡಾಂಗಣವನ್ನ ಸ್ಥಳಾಂತರ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲೂ ಸಹ ಚರ್ಚೆ ನಡೀತಾ ಇದೆ. ಯಾಕೆ ಈ ಚರ್ಚೆ ಉಟ್ಕೊಂಡಿದೆ ಅನ್ನೋದನ್ನು ಸಹ ನಾವು ಗಮನಿಸೋದಾದ್ರೆ, ಅಂದ್ರೆ ಕಡಿಮೆ ಸಾಮರ್ಥ್ಯವಿರುವಂತಹ ಒಂದು cricket ಮೈದಾನದಲ್ಲಿ ಬೇರೆಡೆಗೆ ಸ್ಥಳಾಂತರಿಸುವ ಬಗ್ಗೆ ಈಗಾಗಲೇ ಸರ್ಕಾರ ಗಮನ ಹರಿಸಿದೆ ಅನ್ನುವಂತ ಒಂದು ಚರ್ಚೆ ಬಹುದಿನಗಳಿಂದ ಇತ್ತು. ಅಂದ್ರೆ ಈ ಹಿಂದೆಯೂ ಸಹ ಇತ್ತು. ಆದ್ರೆ ಯಾವುದೇ ಒಂದು ಸೆಲೆಬ್ರೇಷನ್ ಇದ್ರೂ ಸಹ ಸರಿಯಾದ ಒಂದು ವ್ಯವಸ್ಥೆ ಮೂಲಕ ಒಂದು ಪೊಲೀಸರ ನಿಯಂತ್ರಣದ ಜೊತೆಗೆ ಸರಿಯಾಗಿ ನಡ್ಕೊಂಡು ಹೋಗ್ತಾ ಇತ್ತು. ಆದ್ರೆ RCB cup ಗೆದ್ದ ಕೆಲವೇ ಗಂಟೆಗಳಲ್ಲಿ ಆದಂತಹ ಒಂದು ದುರ್ಘಟನೆಯಿಂದಾಗಿ ಸರ್ಕಾರ ಈ ಒಂದು ಕ್ರೀಡಾಂಗಣವನ್ನ ಬೇರೆಡೆಗೆ ಸ್ಥಳಾಂತರಿಸುವ ಬಗ್ಗೆಯೂ ಸಹ ಚಿಂತನೆಯನ್ನ ನಡೆಸಿದೆ. ಇದಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಹ ಪ್ರತಿಕ್ರಿಯಿಸಿರುವಂತದ್ದು, ಯಾವುದೇ ಸರ್ಕಾರದ ಅವಧಿಯಲ್ಲಿಯೂ ಸಹ ಇಂತಹ ಅಹಿತಕರ ಘಟನೆಗಳು ನಡೀಬಾರ್ದು, ಹಾಗಾಗಿ ವೈಯಕ್ತಿಕವಾಗಿ ಈ ಒಂದು ಘಟನೆಗೆ ಸರ್ಕಾರಕ್ಕೆ ದೊಡ್ಡ ನೋವನ್ನುಂಟು ಮಾಡಿದೆ. ಹಾಗಾಗಿ ಈ ಒಂದು ಕ್ರೀಡಾಂಗಣವನ್ನ ಬೇರೆಡೆಗೆ ಸ್ಥಳಾಂತರಿಸುವ ಬಗ್ಗೆ ಸರ್ಕಾರ ಗಮನ ಹರಿಸಲಿದೆ ಎನ್ನುವಂತ ಒಂದು ಮಾತನ್ನ ಹೇಳಿರುವಂತದ್ದು. ಅಂದ್ರೆ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸರು ಬಲಿಪಶುರಾಗಿದ್ದಾರೆ. ಅಂದ್ರೆ ಸರ್ಕಾರ ನೈತಿಕ ಹೊಣೆ ಹೊತ್ತು ರಾಜೀನಾಮೆಯನ್ನ ಕೊಡಬೇಕು. ಮುಖ್ಯಮಂತ್ರಿ A1 ಆರೋಪಿ, DK Shivakumar A2 ಆರೋಪಿ, ಆದ್ರೆ ಗೃಹ ಸಚಿವರಾದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು A3 ಆರೋಪಿ. ಇವರು ಸಹ ಮೂರು ಜನರು ಸಹ ರಾಜೀನಾಮೆಯನ್ನ ಕೊಡ್ಬೇಕು ನೈತಿಕ ಹೊಣೆ ಹೊತ್ತು ಅಂತ ಬಿಜೆಪಿಯ ನಾಯಕರು, ಘಟಾನುಘಟಿ ನಾಯಕರು ಏನು ಆಗ್ರಹವನ್ನ ವ್ಯಕ್ತಪಡಿಸಿರುವಂತದ್ದು. ಆದ್ರೆ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬಲಿಪಶುಗಳು ಆಗಿದ್ದು ಮಾತ್ರ ಹಿರಿಯ ಪೊಲೀಸ್ ಅಧಿಕಾರಿಗಳು. ಈಗಾಗಲೇ ಪೊಲೀಸ್ ಇಲಾಖೆಯ 5 ಅಧಿಕಾರಿಗಳನ್ನ ಅಮಾನತುಗೊಳಿಸಲಾಗಿರುವಂತದ್ದು. ಅದಲ್ಲದೆ ಸರ್ಕಾರ ಮಾಡಿರುವಂತ ಒಂದು ತಪ್ಪಿನಿಂದಾಗಿ ಅನ್ನುವ ಈಗ ಅಧಿಕಾರಿಗಳು ಬಲಿಯಾದ್ರು ಅಂತದ್ದು ಸಹ ಸಾಕಷ್ಟು ವಿರೋಧಗಳು ಸಹ ಕೇಳಿ ಬರ್ತಾ ಇದೆ. ಒಂದು ಕಡೆ ಸರ್ಕಾರ ತಪ್ಪು ಹೆಜ್ಜೆ ಇಟ್ಟಿಲ್ಲ ಅನ್ನುವಂತ ಒಂದು ಸಮರ್ಥನೆಯ ಉತ್ತರಗಳು ಸಹ ಕೇಳಿ ಬರ್ತಾ ಇದೆ. ಆದ್ರೆ ಈ ಒಂದು ಪ್ರಶ್ನೆಗೆ ಅಂದ್ರೆ ಈ ಒಂದು RCB ಸಂಭ್ರಮಾಚರಣೆಯಲ್ಲಿ ನಡೆದಂತಹ ಆ ಒಂದು ಕಾಲ್ತುಳಿತ ಪ್ರಕರಣದಲ್ಲಿ ಸಾಕಷ್ಟು ಈ ಒಂದು ವಿಚಾರ ರಾಜಕೀಯ ಸ್ವರೂಪವನ್ನು ಸಹ ಪಡ್ಕೊಳ್ತಾ ಇರುವಂತದ್ದು. ಈ ಎಲ್ಲಾ ವಿಚಾರಗಳಿಗೆ ಸಂಬಂಧಿಸಿದಂತೆ ಈಗಾಗಲೇ ಸಾಕಷ್ಟು ಚರ್ಚೆಗಳು, ಟೀಕೆ ಟಿಪ್ಪಣಿಗಳು ಸಹ ಆಗ್ತಾ ಇದೆ. ಆದ್ರೆ ಯಾಕೆ Bengaluru ಇನ ಈ ಒಂದು ಚಿನ್ನಸ್ವಾಮಿ ಕ್ರೀಡಾಂಗಣದ ಒಂದು RCB ಸಂಭ್ರಮಾಚರಣೆಯಲ್ಲಿ ನಡೆದಂತಹ ಒಂದು ಘಟನೆಯಿಂದಾಗಿ ಏನು ಚಿನ್ನಸ್ವಾಮಿ ಕ್ರೀಡಾಂಗಣವನ್ನ ಸ್ಥಳಾಂತರಕ್ಕೆ ಈಗಾಗಲೇ ಸರ್ಕಾರ ಚರ್ಚೆಯನ್ನ ಅಂದ್ರೆ ಮುಂದಾಗಿರುವಂತದ್ದು. ಯಾಕೆ ಆ ಒಂದು ಚಿನ್ನಸ್ವಾಮಿ ಕ್ರೀಡಾಂಗಣವನ್ನ ಸ್ಥಳಾಂತರ ಮಾಡಬೇಕು ಅನ್ನುವಂತ ಒಂದು ಪ್ರಶ್ನೆ ನಿಮ್ಮ ತಲೆಯಲ್ಲಿ ಬಂದೇ ಇರುತ್ತೆ. ಯಾಕೆ ಮಾಡ್ಬೇಕು ಅಂದ್ರೆ ಚಿನ್ನಸ್ವಾಮಿ ಕ್ರೀಡಾಂಗಣವು ಸುಮಾರು 40,000 ಪ್ರೇಕ್ಷಕರಿಗೆ ಅವಕಾಶವನ್ನ ಕಲ್ಪಿಸುವಂತ ಒಂದು ಸಾಮರ್ಥ್ಯವನ್ನ ಹೊಂದಿದೆ. ಅಂದ್ರೆ 40,000 ಪ್ರೇಕ್ಷಕರು ಅಂದ್ರೆ ಮ್ಯಾನೇಜ್ಮೆಂಟ್ ಎಲ್ಲ ಸೇರಿ ಒಂದು 40,000 ರಿಂದ 45,000 ಪ್ರೇಕ್ಷಕರಿಗೆ ಅವಕಾಶವನ್ನ ಕಲ್ಪಿಸುವಂತಹ ಒಂದು ಸಾಮರ್ಥ್ಯ ಇರುವಂತಹ ಒಂದು ಜಾಗ. ಆದ್ರೆ RCB cup ಗೆದ್ದಂತಹ ಒಂದು ಸೆಲೆಬ್ರೇಷನ್ ಸಂದರ್ಭದಲ್ಲಿ ಬರೋಬ್ಬರಿ 4ರಿಂದ 5 ಲಕ್ಷ ಜನ ಅಭಿಮಾನಿಗಳು ಭಾಗಿಯಾಗಿದ್ರು. ಹೀಗಾಗಿ ಅಲ್ಲಿನ ಒಂದು ಪ್ರೇಕ್ಷಕರ ಸಾಮರ್ಥ್ಯವೇನಿದೆ, ಅಲ್ಲಿನ ಒಂದು ಜಾಗದ ಸಾಮರ್ಥ್ಯ ಸಾಕಷ್ಟು ಕಡಿಮೆ ಇದೆ. ಇದೇ ರೀತಿಯಾಗಿ ಮುಂಬರುವಂತಹ ದಿನಗಳಲ್ಲೂ ಸಹ ಇದೇ ರೀತಿಯಾದಂತಹ ಒಂದು ಸೆಲೆಬ್ರೇಷನ್ ಏನಾದ್ರೂ ಇದ್ದೆ ಮತ್ತೆ ಇಂತಹ ಘಟನೆಗಳು ಮರುಕಳಿಸಬಾರ್ದು ಅನ್ನುವಂತ ಒಂದು ಉದ್ದೇಶದಿಂದಾಗಿ chinnaswamy ಕ್ರೀಡಾಂಗಣವನ್ನ ಬೇರೆಡೆಗೆ ಶಿಫ್ಟ್ ಮಾಡಬೇಕು ಅನ್ನುವಂತ ಒಂದು ಚರ್ಚೆಗಳು ಸಹ ನಡೀತಾ ಇದೆ. ಇದು Bengaluru ಇನ ಒಂದು ಹೃದಯ ಭಾಗ ಅಂತಾನೆ ಹೇಳ್ಬೋದು. Cubbon Park, Vidhana Soudha, metro, high court ಹೀಗೆ ಪ್ರಮುಖ ಸ್ಥಳಗಳ ಒಂದು ಜನಸಂದಣಿ ಇದ್ದೇ ಇರುತ್ತೆ. ಅದೇ ರೀತಿಯಾಗಿ chinnaswamy ಕ್ರೀಡಾಂಗಣದಲ್ಲೂ ಸಹ ಸಾಕಷ್ಟು ಜನ ಇದ್ದೇ ಇರ್ತಾರೆ. ಅಂದ್ರೆ ಇಂತಹ ಸೆಲೆಬ್ರೇಷನ್ ಅಂತ ಸಂದರ್ಭದಲ್ಲಿ ಈ ಒಂದು chinnaswamy ಕ್ರೀಡಾಂಗಣವನ್ನ ಯಾಕೆ ಶಿಫ್ಟ್ ಮಾಡ್ಬೇಕು ಅನ್ನುವಂತ ಒಂದು ವಿಚಾರ ಈಗಾಗಲೇ ಹೇಳಿದ್ವಿ. ಎಲ್ಲಿ ಶಿಫ್ಟ್ ಮಾಡ್ಬೋದು ಅನ್ನೋದಕ್ಕೆ ಕೆಲವೊಂದು ನಾಲ್ಕೈದು ಸಂಭವನೀಯ ಸ್ಥಳಗಳು ಸಹ ಈಗಾಗಲೇ ನಮಗೆ ಸಿಕ್ಕಿರುವಂತದ್ದು. ಸರ್ಕಾರದ ಒಂದು ಈಗಾಗಲೇ ಚಿಂತನೆಯನ್ನೇ ನಡೆಸಿದೆ, ಸ್ಥಳಾಂತರ ಮಾಡಬೇಕು, ಜನದಟ್ಟಣೆ ಜಾಸ್ತಿ ಆದಾಗ ಕಂಟ್ರೋಲ್ ಮಾಡೋಕೆ ಜಾಗದ ಒಂದು ಅವಶ್ಯಕತೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ದೇವನಹಳ್ಳಿ ವಿಮಾನ ನಿಲ್ದಾಣದ ಬಳಿ ಒಂದು ಏನು ಕ್ರೀಡಾಂಗಣವನ್ನ ಮಾಡಬಹುದು ಅನ್ನುವಂತ ಒಂದು ಚರ್ಚೆ ಇರುವಂತದ್ದು. ಅದೇ ಅಲ್ಲದೆ ಇನ್ನೊಂದು ಜಾಗ ಏನು ಅಂದ್ರೆ ಯಲಹಂಕ ಮತ್ತು ಹೆಬ್ಬಾಳ ಉಪನಗರ ಸಮೀಪದಲ್ಲೂ ಸಹ ಈ ಒಂದು ಕ್ರೀಡಾಂಗಣವನ್ನ ಮಾಡಬಹುದು ಅನ್ನುವಂತ ಒಂದು ಪಟ್ಟಿಯಲ್ಲಿ ಇರುವಂತಹ ಒಂದು ಹೆಸರು. ಯಾಕೆಂದ್ರೆ ದಿನದಿಂದ ದಿನಕ್ಕೆ Bengaluru ವೇಗವಾಗಿ ಬೆಳೀತಾ ಇದೆ. ಈಗಾಗಲೇ ಯಲಹಂಕ ಮತ್ತು ಹೆಬ್ಬಾಳದ ಭಾಗದಲ್ಲಿ ಸಹ ಮುಂಬರುವಂತ ದಿನಗಳಲ್ಲಿ ಮೆಟ್ರೋ ಸೇವೆಗಳು ಸಹ ಆರಂಭ ಆಗುತ್ತೆ ಅನ್ನುವಂಥ ಮಾಹಿತಿ ಸಹ ಈಗಾಗಲೇ ಸರ್ಕಾರ ನೀಡಿರುವಂತದ್ದು. ವಾಣಿಜ್ಯ ವ್ಯಾಪಾರಗಳಿಗೂ ಸಹ ಈ ಒಂದು ಸ್ಥಳ ಸೂಕ್ತವಾಗಿದೆ. ಈ ಒಂದು ಪ್ರದೇಶದಲ್ಲಿ ಉತ್ತಮ ಸಾರಿಗೆ ವ್ಯವಸ್ಥೆಯು ಸಹ ಇದೆ. ಹೀಗಾಗಿ ಈ ಒಂದು ಪ್ರದೇಶದಲ್ಲಿ ವಾಹನ ದಟ್ಟಣೆ ಸರ್ಕಾರಕ್ಕೆ ಸವಾಲಿನ ಕೆಲಸವಾಗಿದೆ. ಅದೇ ಅಲ್ಲದೆ ಅಲ್ಲಿರುವಂತಹ ಒಂದು ಯಲಹಂಕ ಮತ್ತು ಹೆಬ್ಬಾಳ ಸಮೀಪದ ಒಂದು ಬೃಹತ್ ಜಾಗದಲ್ಲಿ chinnaswamy ಕ್ರೀಡಾಂಗಣವನ್ನ ಮಾಡಬಹುದು ಅನ್ನುವಂತ ಒಂದು ಸಂಭಾವ್ಯ ಒಂದು ಜಾಗದಲ್ಲಿ ಇದು ಸಹ ಒಂದು ಅಂತಾನೆ ಹೇಳ್ಬೋದು. ಅದೇ ಅಲ್ಲದೆ ನಾಯಂಡಹಳ್ಳಿ ಸಮೀಪವೂ ಸಹ ಈ ಒಂದು ಪ್ರದೇಶದಲ್ಲಿ ಅಂದ್ರೆ ನಾಯಂಡಹಳ್ಳಿ ಸಮೀಪದ ಒಂದು ಪ್ರದೇಶದಲ್ಲೂ ಸಹ chinnaswamy ಕ್ರೀಡಾಂಗಣವನ್ನ ಶಿಫ್ಟ್ ಮಾಡಬಹುದು ಅನ್ನುವಂತ ಒಂದು ಸಂಭವನೀಯ ಜಾಗ ಅಂತಾನೆ ಹೇಳ್ಬೋದು. ಅಂದ್ರೆ ಉತ್ತಮ ಸಾರಿಗೆ ವ್ಯವಸ್ಥೆ ಸರಿಯಾಗಿ ಬೇಕೇ ಬೇಕು. ಅದಲ್ಲದೆ ಒಳ್ಳೆ ಯೋಜನೆಗಳಿರ್ಬೋದು, ಮುಂಬರುವಂತಹ ಕೆಲವೊಂದು ವಿವಿಧ ಅಭಿವೃದ್ಧಿ ಕಾರ್ಯಕ್ರಮಗಳ ಮೂಲಕ ಅಥವಾ ಮೂಲಭೂತ ಸೌಕರ್ಯಗಳು ದಿನದಿಂದ ದಿನಕ್ಕೆ ವೇಗವಾಗಿ ಬೆಳೀತಾ ಇದ್ದಾವೆ. ಹೀಗಾಗಿ ಈ ಒಂದು ನಾಯಂಡಹಳ್ಳಿ ಜಾಗದಲ್ಲೂ ಸಹ chinnaswamy ಕ್ರೀಡಾಂಗಣ ಸ್ಥಳಾಂತರ ಆಗ್ಬೋದು ಅನ್ನುವಂಥದ್ದು ಸಹ ನಮಗೆ ಬಂದಿರುವಂತಹ ಒಂದು ಮಾಹಿತಿ. ಈ ಪ್ರದೇಶದಲ್ಲಿ chinnaswamy ಮೈದಾನ ತಲೆ ಎತ್ತಬಹುದು ಅಥವಾ ನಿರ್ಮಾಣ ಆಗ್ಬಹುದು ಅನ್ನುವಂತ ಊಹಾಪೋಹಗಳು ಸಹ ಕೇಳಿ ಬರ್ತಾ ಇದೆ. ಅದಲ್ಲದೆ ಯಾವ ಕಡೆ ಆಗುತ್ತೆ ಈ ಪ್ರದೇಶಗಳು ಅಂದ್ರೆ ಇದು ಕೇವಲ ಒಂದು ಸಂಭವನೀಯ ಜಾಗಗಳಾಗಿದೆ. ಈ ಒಂದು ಪ್ರದೇಶದಲ್ಲಿ ಆಗುತ್ತೆ ಅನ್ನೋದು ಪರ್ಟಿಕ್ಯುಲರ್ ಆಗಿ ಹೇಳಕ್ಕಾಗಲ್ಲ. ಯಾಕಂದ್ರೆ ಸರ್ಕಾರ ಸದ್ಯಕ್ಕೆ ಈ ಒಂದು ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಿ ಚಿಂತನೆಯನ್ನ ನಡೆಸುತ್ತೆ. ಮುಂಬರುವಂತ ದಿನಗಳಲ್ಲಿ ಇದೇ ರೀತಿಯಾದಂತಹ ದುರ್ಘಟನೆಗಳು ನಡಿಬಾರದು ಅನ್ನೋದು ಸಹ ಸರ್ಕಾರದ ಒಂದು ಮಾತಾಗಿದೆ. ಹಾಗಾಗಿ ಅಧಿಕೃತವಾಗಿ ಇನ್ನೂ ಆಗಿಲ್ಲ, ಕೆಲವೊಂದು ಚರ್ಚೆಗಳು ಆಗ್ತಾ ಇದೆ. ನಿಮ್ಮ ಒಂದು ಮಾಹಿತಿಯ ಪ್ರಕಾರ ಅಂದ್ರೆ ನಿಮ್ಮ ಒಂದು ಅಭಿಪ್ರಾಯವೇನು? chinnaswamy ಕ್ರೀಡಾಂಗಣ ಬೇರೆಡೆಗೆ ಶಿಫ್ಟ್ ಆಗ್ಬೇಕಾ ಅಥವಾ ಅಲ್ಲೇ ಇರ್ಬೇಕಾ ಅನ್ನೋದ್ರ ಬಗ್ಗೆ ನೀವು ಸಹ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಧನ್ಯವಾದ.